ನಮಸ್ತೆ friends, welcome back to my channel Shreeholecooking kannada. ಇವತ್ತಿನ ಅಡುಗೆ ಏನೆಂದರೆ ರುಚಿಯಾದ ಒಬ್ಬಟ್ಟು. ಮೈದಾ ಹಿಟ್ಟು ಮತ್ತು ಬಿಳಿ ರವಾನ ಮಿಕ್ಸ್ ಮಾಡ್ಕೋಬೇಕು. ಅಗದಿ ಸ್ಮೂತಾಗಿ ಬರ್ಬೇಕದು ಮೈದಾ ಹಿಟ್ಟು. ಈ ಥರ ಹಿಟ್ಟು ಆದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಅಂದರೆ ಸ್ಮೂತಾಗಿ ಬರುತ್ತೆ. ಹಾಂ, ಈ ಥರ ಸ್ಮೂತಾಗಿ ಬರ್ಬೇಕು ಮೈದಾ ಹಿಟ್ಟು, ಅಂದರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ಸ್ಮೂತಾಗಿ ಬರುತ್ತೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ಬರುತ್ತೆ. ಸ್ಮೂತಾಗಿ ಬಂದಿಂದ ಇನ್ನೂ ನೆನೆ ಇಟ್ಕೋಬೇಕು ರೀ, ಅಂದಷ್ಟು ಆದಷ್ಟು ಚಲೋ ಬರುತ್ತೆ.
ಮೊದಲೇ ಕಡಲೆಬೇಳೆ ಕುದಿಸಿಟ್ಕೊಂಡಿವಿ ರೀ, ಬೆಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ವಿ. ಈಗ ಅದನ್ನು ಸಣ್ಣಗೆ ರುಬ್ಕೋಬೇಕು ಅಷ್ಟೇ. ಈ ಥರ ಕುದ್ದಿರಬೇಕು, ಸಣ್ಣಗೆ ಬಸಿದಿದೆ ನೋಡಿ ಅದನ್ನೆಲ್ಲೇ ಹಿಂದೆ. ಮಿಕ್ಸರ್ಗೆ ಹಾಕೋಬಾರ್ದು, ಯಾವುದೇ ಕಾರಣಕ್ಕೂ ರುಚಿ ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಕಲ್ಲಿನಲ್ಲೇ ರುಬ್ಬಿದರೆ ರುಚಿ ಹೆಚ್ಚು ಬರುತ್ತೆ. ಹಾಂ, ಈ ಥರ ಬೆಲ್ಲ ಹಾಕೋರಿ, ಅಗದಿ ಗಂಧದಂಗೆ ಹರ್ಕೋಬೇಕು ಕಲ್ಲಾಗ. ಈಗ ಏಲಕ್ಕಿ ಒಂದು ಎರಡು ಮೂರು ಅಥವಾ ಏಲಕ್ಕಿ ಹಾಕೋರಿ. ಹಾಂ, ಈ ಥರ ಸಣ್ಣಗೆ ರುಬ್ಕೋಬೇಕು. ಆದಷ್ಟು ಮಿಕ್ಸರ್ಗೆ ಹಾಕೋಬೇಡಿ, ಅದು ಆರೋಗ್ಯಕ್ಕೆ ಹಾಳಾಗುತ್ತೆ. ಆದಷ್ಟು ಕಲ್ಲಲ್ಲಿ ಹರಿಯೋದು ಒಳ್ಳೆಯದು.
ಹಾಂ, ಈ ಥರ ನುಣ್ಣಾಗಿ ರುಬ್ಕೋಬೇಕು. ನ್ಯಾಚುರಲ್ ಮಾಡ್ಕೊಂಡು ಊಟ ಮಾಡಿ. ಹಾಂ, ಈ ಥರ ತೆಗೆದು ಸ್ಮೂತಾಗಿದೆ ಇಲ್ಲ ಅಂತ ನೋಡ್ಕೊಂಡು ತೆಗೆದು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳಿ. ಈ ಕಲ್ಲಿಗೆ ಎಣ್ಣೆ ಹಚ್ಕೊಂಡಿದೆ. ಆ ಹಿಟ್ಟಿನಲ್ಲಿ ರುಬ್ಬಿರುವ ಹೂರ್ಣವನ್ನು ತುಂಬಿಕೊಂಡು ಆ ಈ ಥರ ಗುಂಡಕ್ಕೆ ಮಾಡಿಕೊಳ್ಳಬೇಕು.
ಹಾಕಿಟ್ಟಿದ್ದ ಇದ್ದಂಗದ ನೋಡತ್ತಿ. ಅಲ್ಲ, ಹಾಕಿಟ್ಟಿದ್ದದ ನೋಡು.
ಏನ್ ಬೇಕು? ಯಾವ ಮಾಯಿನ ತೊಳಲ್ ಅದ ಒಂದು ಐದು
ಈ ಥರ ಮಾಡಿಕೊಂಡು ಈಗಿನ ಜನ್ರೇಷನ್ದವರು ಎಲ್ಲ ಮಿಕ್ಸರ್ದಲ್ಲಿ ಹಾಕ್ತಾರೆ, ಆದಷ್ಟು ರುಚಿ ಬರೋದಿಲ್ಲ.
ಏ, ಒಂದೆರಡು ಕೊಡಬೇಕು ಇಲ್ಲ.
ಈ ಥರ ಆದಷ್ಟು ಕಲ್ಲಲ್ಲಿ ಮಾಡೋದು ಉತ್ತಮ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ರುಚಿಕರವಾಗಿ ಬರುತ್ತೆ. ಈಗೆಲ್ಲ ರೆಡಿಯಾಗಿದೆ. ಹಿಂಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಲಟ್ಟಿಸ್ಕೊಳ್ಳಿ ಅಗಲಾಗಿ ಗುಂಡಗೆ. ನೀವು ಎಣ್ಣೆ ಎಷ್ಟು ಸ್ಮೂತಾಗಿ ಹಚ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಹಾಂ, ಈಗ ಲಟ್ಟಿಸಿದೆ. ಹಾಂ, ಈ ಥರ ನ್ಯಾಚುರಲ್ ಒಲೆಯಲ್ಲಿ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಗ್ಯಾಸ್ದಲ್ಲಿ ಮಾಡ್ಕೊಬೇಡಿ, ರುಚಿ ಬರಲ್ಲ. ಕೆಂಪಗೆ ಈ ಥರ ಸುಟ್ಟಿಕೊಳ್ಳಬೇಕು.
ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ ಮಾಡಿಕೊಳ್ಳಿ. Shreholecookingkannada channel subscribe ಮಾಡಿಕೊಳ್ಳಿ. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿ. ನಮಸ್ತೆ.